ಮೊದಲನೇದಾಗಿ ಎಲ್ಲರ ಎಲ್ಲರಲ್ಲೂ ತುಂಬ ಹೃದಯ ಕ್ಷಮೆ ಇರಲಿ. ನಾವು ಒಂಚೂರು ಕಾರ್ಯಕ್ರಮ ಅಂದ್ಕೊಂಡಿದ್ದೊಂದು ಆಗಿದ್ದೊಂದು, ಸೊ ಸ್ವಲ್ಪ ತಡವಾಗಿದೆ. ಸೊ ನಿಮಗೆಲ್ಲ ಕಾಯಿಸಿದ್ವಿ, ದಯವಿಟ್ಟು ಕ್ಷಮಿಸಿ. ಈಗ ವಿಚಾರ ಇಷ್ಟೇ, ನಿಹಾರಿಕಾ ಮೂವೀಸ್ ಅವರ ಮೂರನೇ ಕಾಣಿಕೆ ಈಗ ಸಿದ್ಲಿಂಗು ಟೂ ಆಗಿ ಹೊರ ಹೊಮ್ತಾ ಇದೆ. ಇವತ್ತು ಪೂಜೆ ಇದು ಎಲ್ಲ ಆಯಿತು. ಸಿದ್ಲಿಂಗು ನಾವು ಏನು ಅಂದ್ಕೊಂಡಿದ್ವಿ ಮೊದಲು, ಅದ್ರದ್ದು ಮುಂದುವರಿದ ಭಾಗನೇ ಇಲ್ಲಿ ಇಲ್ಲೂ ಕೂಡ ಇರುತ್ತೆ. ಭಾಗ ಒಂದು ಭಾಗ ಎರಡು ಕ ಕಥೆನೇ ಬೇರೆ ಬೇರೆ ಥರ ಕೆಲವು ಸತಿ ಅನ್ಸೋಕ್ಕೆ ಶುರು ಆಗುತ್ತೆ. ಬಟ್ ಈ ಇದರಲ್ಲಿ ಸಿದ್ಲಿಂಗು ಮೊದಲ ಭಾಗದ ಮುಂದುವರಿದ ಕಥೆನೇ ಇಲ್ಲಿ ಮುಂದುವರಿಯುತ್ತೆ. ಒಂದು ಚೂರು ಸಿದ್ಲಿಂಗು ಮೊದಲನೇದು ಕತೆ ಇದು ಬಂದು ನಂತರ ಎರಡನೇ ಅಧ್ಯಾಯ ಶುರುವಾಗುತ್ತೆ. ಹಳೆಯ ಸಿದ್ಲಿಂಗು ಇದರಲ್ಲಿ ಈಗ ನಮ್ಮ ಯೋಗಿ ಸರು ಮತ್ತು ತುರುವೇಕೆರೆ ಆಂಡಾಳಮ್ಮ ಪಾತ್ರ ಮಾಡಿದ ಸುಮನ್ ರಂಗನಾಥ್ ಮತ್ತು ಆ್ಯಂಟೋನಿ ಕಮಲ್, ಈ ಮೂರು ಪಾತ್ರಗಳನ್ನು ಮಾತ್ರ ಉಳಿಸ್ಕೊಂಡಿದ್ದೀವಿ. ಉಳಿದಂತೆ ಎಲ್ಲ ಹೊಸ ಪಾತ್ರಗಳು ಬಂದಿದೆ. ಸಿದ್ಲಿಂಗು ಟೂನಲ್ಲಿ ನಾಯಕಿ ಪಾತ್ರದಲ್ಲಿ ಸೋನು ಮೇಡಮ್ ಮಾಡ್ತಾ ಇದ್ದಾರೆ, ನಾಯಕ ಪಾತ್ರದಲ್ಲಿ ಯೋಗೇಶ್ ಅವರು, ಅದ್ರ ಬಗ್ಗೆ ಏನು ಹೇಳೋದೇ ಬೇಕಾ ಸಾರು, ಮತ್ತು ಆ್ಯಂಟೋನಿ ಕಮಲ್ ಸರ್ ಇದ್ದಾರೆ. ಇನ್ನು ಉಳಿದಂತೆ ಮುಂದಿನ ದಿನಗಳಲ್ಲಿ ಎಲ್ಲವೂ ರಿವೀಲ್ ಆಗ್ತಾ ಹೋಗುತ್ತೆ. ಮತ್ತು ತಂತ್ರಜ್ಞರು ಕೂಡ ಬದಲಾಗಿದ್ದಾರೆ. ಸೊ ಈಗ ಇದು ಇದು ಇನ್ನೂ ಮೊದಲ ಹೆಜ್ಜೆ, ಪ್ರಾರಂಭದ ಹೆಜ್ಜೆ. ಸೊ ಇಲ್ಲಿ ಹೆಚ್ಚಿಗೆ ಏನೂ ಮಾತಾಡೋದು ಬೇಕಾಗಿಲ್ಲ, ಇದಿಷ್ಟು ಪರಿಚಯ. ಈಗ ನಮ್ಮ ಪ್ರಯಾಣ ಶುರುವಾಗಿದೆ. ಈ ಪ್ರಯಾಣಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ ಸದಾ ಇರಲಿ. ನಿರ್ಮಾಪಕರಾಗಿ ನಮ್ಮ ಶ್ರೀಹರಿ ರೆಡ್ಡಿ ಸರ್ ಇದ್ದಾರೆ. ಇದು ಅವರ ಮೂರನೇ ಕಾಣಿಕೆ. ನನ್ನ ಮೇಲೆ ತುಂಬ ಭಾರಿ ನಂಬಿಕೆ ಇಟ್ಟು, ವಿಶ್ವಾಸ ಇಟ್ಟು ಮತ್ತು ಪ್ರೀತಿ ಇಟ್ಟು ಈ ಸಿನಿಮಾ ಮಾಡ್ತಾ ಇದ್ದಾರೆ. ನಾನು ಅವರಿಗೆ ಸದಾಕಾಲ ಆಭಾರಿಯಾಗಿದ್ದೀನಿ. ಮತ್ತು ಸಹ ನಿರ್ಮಾಪಕರಾಗಿ ನಾ ಯೋಗೇಶ್ ಸರು ಮತ್ತು ನಾನು ಮತ್ತು ಮಂಜುನಾಥ್ ಅವರು ಇದ್ದಾರೆ. ಉಳಿದಂತೆ ಛಾಯಾಗ್ರಾಹಕರಾಗಿ ಪ್ರಸನ್ನ ಇದ್ದಾರೆ, ಸಂಕಲನಕಾರರಾಗಿ ಅಕ್ಷಯ್ ಜಿ ಇದ್ದಾರೆ, ಹೊಸ ಕಲೆ ಬಂದು ಹೊಸ್ಮನೆ ಮೂರ್ತಿ, ಕಲಾವಿದರಾಗಿ ಸೋನು ಮೇಡಮ್ಮು ಮತ್ತು ನಮ್ಮ ಸೀತಾ ಕೋಟೆಯವರು, ಮಹಾಂತೇಶ್ ಅವರು, ಆ್ಯಂಟೋನಿ ಕಮಲ್ ಅವರು, ಪದ್ಮಜರಾವ್ ಅವರು ಬರ್ತಾ ಇದ್ದಾರೆ. ಇದಿಷ್ಟು ನಮ್ಮ ಸಿದ್ಲಿಂಗು ಟೂ ತಂಡ. ಸೊ ನಿಮ್ಮ ಆಶೀರ್ವಾದ ಸದಾಕಾಲ ಇರಲಿ, ಒಳ್ಳೆಯದಾಗಲಿ. ನಮಸ್ಕಾರ.
ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ಫಸ್ಟು ನಾನು ಕ್ಷಮೆ ಇರಲಿ, ನಮ್ಮದಲ್ಲಿ ಪೂಜೆಯಲ್ಲಿ ಲೇಟ್ ಆಯಿತು, ಹಂಗೆ ಇಲ್ಲಿ ಲೇಟಾಗಿ ಬಂದ್ವಿ, ಕ್ಷಮೆ ಇರಲಿ. ಇದು ಸಿದ್ಲಿಂಗು ಟು ನಾನು ಮೇನ್ ಒಪ್ಪಿದ್ದ ಕಾರಣ ಸಿದ್ಲಿಂಗುನೇ. ಸಿದ್ಲಿಂಗು ಸಿನಿಮಾ ನನಗೆ ಎಷ್ಟು ಇಷ್ಟ ಆಯ್ತು ಅಂದರೆ ನಾನು ಆರು ಸತಿ ನೋಡಿದ್ದೀನಿ ಆ ಸಿನಿಮಾ. ಹಂಗಾಗಿ ಈ ಸ್ಕ್ರಿಪ್ಟು ಒಪ್ಪಿದ್ದ ಸೇಮ್ ಕಾರಣ ಸಿದ್ಲಿಂಗು ಆ್ಯಂಡ್ ನಮ್ಮ ಹೀರೋ ಯೋಗೇಶ್ ಅವರು, ಡೈರೆಕ್ಟರ್ ವಿಜಯ್ ಪ್ರಸಾದ್ ಅವರು, ಈ ಮೂರೇ ಕಾರಣ ಈ ಸಿನಿಮಾ ನಾನು ಮಾಡಬೇಕು ಅಂದರೆ. ಸೊ ಅಷ್ಟೇ, ನಮಸ್ಕಾರ.
ಸಿದ್ಲಿಂಗು ಭಾಗ ಒಂದರಲ್ಲಿ ಎಲ್ಲೆಲ್ಲೂ ಓಡುವ ಮನಸ್ಸೆ ಇವತ್ತಿಗೂ ಎಷ್ಟು ಏನಪ್ಪ ಫೇಮಸ್ ಆಗಿದೆ. ಅದರೆಲ್ಲ ಕ್ರೆಡಿಟು ನಮ್ಮ ಸಾಹಿತ್ಯ ಅರಸು ಅಂತಾರೆ ಅವ್ರಿಗೆ ಹೋಗಬೇಕು. ಸೊ ಸಿದ್ ಹಾಂ ಹಾಂ ಸಿದ್ಲಿಂಗು ಭಾಗ ಎರಡರಲ್ಲೂ ಕೂಡ ಅವರು ಒಂದು ಹಾಡು ಬ- ಬರೀತಿದ್ದಾರೆ, ಸಾಹಿತ್ಯ ಬರೀತಿದ್ದಾರೆ, ನಮ್ಮ ತಂಡದಲ್ಲಿದ್ದಾರೆ.
ಅನೂಪ್ ಅನೂಪ್
ಜೊತೆಗೆ ಇವತ್ತು ನಮ್ಮ ಸಂಗೀತ ನಿರ್ದೇಶಕರಾದ ಅನೂಪ್ ಸೀಳಿನವರು ಕಾರಣಾಂತರಗಳಿಂದ ಬರೋಕ್ಕಾಗಿಲ್ಲ. ಅವರು ಅವ್ರ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಸೊ ಅವ್ರದ್ದು ಕ್ರೆಡಿಟ್ ಕೂಡ ಇದರಲ್ಲಿದೆ. ಸೊ ಅನೂಪ್ ಸೀಳಿನ್ ಮತ್ತು ಅರಸು ಅಂತಾರೆ, ಅವರಿಬ್ಬರ ಕಾಂಬಿನೇಷನ್ನು ಜಾದು ಈ ಸಿನಿಮಾದಲ್ಲೂ ಮೋಡಿ ಮಾಡಲಿದೆ.
ಎಲ್ರಿಗೂ ನಮಸ್ಕಾರ. ಸೊ ಏನೇನು ನಾನೇನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ನೋ ಎಲ್ಲ ಯೋಗಿ ಹೇಳ್ಬಿಡಿಯಾನೆ.
ಅಯ್ಯೋ
So looking forward to work with this wonderful team. ನನಗೆ ಸರ್ ಹೇಳಿದ ಫಸ್ಟ್ ಡೇ ನಾನು ಮೀಟ್ ಮಾಡಿದಾಗ ಸರ್ ಹೇಳಿದ ಒಂದು ನಂಗೆ ತುಂಬಾ ಇಷ್ಟ ಆಗಿದೆ ಏನು ಅಂತಂದರೆ, ಫಿಲಮ್ ಎಲ್ಲರೂ ಮಾಡ್ತಾರೆ, ಬಟ್ ರಿಲೇಷನ್ಶಿಪ್ನ ಹೋಲ್ಡ್ ಆನ್ ಮಾಡಿಕೊಂಡು ಒಂದು ಒಂದು ರಿಲೇಷನ್ಶಿಪ್ಗೆ ವ್ಯಾಲ್ಯೂ ಮಾಡಿ ಒಂದು ಫಿಲಮ್ ಮಾಡೋಣ ಅಂತಂದರು. ಸೊ ಆ ಪ್ರೀತಿ ಮತ್ತು ಆ ಮಮತೆಗೆ ನನಗೆ I was like, yes, I have to do this film ಅಂತ ಅನಿಸ್ತು. Thank you for this wonderful opportunity, sir. And sir ಬಗ್ಗೆ ಹೇಳಬೇಕು ಅಂತಂದರೆ, ಕಿರ್ಗೂರಿನ ಗಯ್ಯಾಳಿ ನೋಡಿ ಅವರು ಅವ್ರಿಗೆ ಮೆಸೇಜ್ ಮಾಡಿ ಅದಾದಮೇಲೆ ಹೋಗಿ ಭೇಟಿ ಮಾಡಿದೆ. ಅಲ್ಲಿಂದ ನನ್ನ ಜರ್ನಿ ಇವ್ರ ಜೊತೆ. ಸೊ ವರ್ಕ್ ಮಾಡಬೇಕು ಅಂತ ಅನ್ಕೋತಾ ಇದ್ದೆ, ಯಾವಾಗಲೂ ಆಗಲಿಲ್ಲ. ಆ್ಯಂಡ್ ಯೋಗಿ ಯೋಗಿ ಅವ್ರ ತಂದೆ ತಾಯಿ ಎಲ್ಲರೂ ಒಂದು ಫ್ಯಾಮಿಲಿ ಫ್ರೆಂಡ್ಸು. ಸೊ ಕಾರಣಾಂತರಗಳಿಂದ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಎಸ್, ಫೈನಲಿ ಇವಾಗ ವರ್ಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಪ್ರಸನ್ನ ಸರ್ ನಂಗೆ ಮುಂಚಿಂದನೂ ಗೊತ್ತಿತ್ತು. So one of my Malayalam ಫಿಲ್ಮ್ನಲ್ಲಿ work ಮಾಡಿದ್ವಿ ಇಬ್ಬರು. ಅಂದರೆ ಒಂದು ರ್ಯಾಪೋ ಬಿಲ್ಡ್ ಮಾಡ್ಕೊಂಡಿದ್ವಿ. ಸೊ ಅವ್ರ ಜೊತೆ looking forward to work with you, sir. And Anoop sir ಮತ್ತು ಎಲ್ಲರೂ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಮಾಂತೇಶ್ ಸರ್ ಆಗಿರ್ಬೋದು, ಸೀತಾಮಾಮ ಆಗಿರ್ಬೋದು, ಪದ್ಮದ ಪದ್ಮಜ ರಾವ್ ಮಾಮ ಆಗಿರ್ಬೋದು. So looking forward to work and yes, ನಿಮ್ಮ ಮುಂದೆ ಬರೋದಕ್ಕೆ ಕಾತುರದಿಂದ ಇದ್ದೀನಿ. Yes, thank you so much.
ನಮಸ್ಕಾರ.
ನಮಸ್ಕಾರ.
ಆ, ನಾನು ಸಿದ್ಲಿಂಗು ರಿಲೀಸ್ ಆದಾಗ ನಾನು ಇನ್ನೂ ಇಂಡಸ್ಟ್ರಿಗೆ ಬಂದಿರಲಿಲ್ಲ, ಎಲ್ಲೋ ಕೆಲಸ ಮಾಡ್ಕೊಂಡಿದ್ದೆ.
ಇಲ್ಲಿ ಸರ್ ಬ್ಯಾಂಗ್ಳೂರು ಚೆನ್ನೈ.
ಆ ಟೈಮಲ್ಲಿ ತುಂಬ ಎಂಜಾಯ್ ಮಾಡಿದ್ದೆ ಸಿನಿಮಾ. ಈಗ ಆ ಸಿನಿಮಾದಲ್ಲಿ ಪಾರ್ಟ್ ಟು ಅಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋದೊಂದು ಬಹಳ ಹೆಮ್ಮೆ ಇದೆ ಸರ್. ನಿಮ್ಮ ಜೊತೆಗೆ ಮೊದಲನೇ ಸಾರಿ ಅಭಿನಯಿಸ್ತಾ ಇದ್ದೀನಿ, ನಿಜವಾಗ್ಲೂ ಭಾಳ ಖುಷಿ ಇದೆ Sir.
Thank you, thank you, thank you, thank you.
ಈ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ನಾನು ತುಂಬ thanks ಹೇಳ್ತೀನಿ. ಯಾಕೆಂದರೆ ನಿಮ್ಮ ಬರವಣಿಗೆಗೆ ಫ್ಯಾನ್ ನಾನು ಆ್ಯಕ್ಚುಲಿ. ಅಂದರೆ ಈ ಡಬಲ್ ಮೀನಿಂಗ್ ಅಂತಲ್ಲ, ನೀವು ಅದ್ಭುತವಾಗಿ
ನನ್ನ ಮರ್ಯಾದೆ ಠೇವಣಿ ಕಳಿಬೇಕು, ಇವ್ರನ್ನ ಕಳಿಬೇಕಪ್ಪ.
ಸರ್, ನಾನು ಹಂಗೆ ಹೇಳ್ತಿಲ್ಲ, ನೀವು ಈ ಸಿದ್ಲಿಂಗು ಬರ್ದಿದ್ದೀರಾ, ಮತ್ತೊಂದಿಷ್ಟು ಬರ್ದಿದ್ದೀರಲ್ಲ, ಅದಕ್ಕೆ ಫ್ಯಾನ್ ಅಂತ ಹೇಳಿದ್ದು.
ಹೇಗೆ
ಓಕೆ, ನಾನು ನಿಮ್ಮ ಬರವಣಿಗೆಗೆ ಫ್ಯಾನು, ಬಟ್ ಅದಕ್ಕೆ ಹೇಳಿಲ್ಲ, ಸಾರಿ ಸರ್, ತಪ್ಪು ತಿಳ್ಕೊಬೇಡಿ.
ಇಲ್ಲಿ ಅದಕ್ಕಿದ್ರು ಒಳ್ಳೇದು.
ಓಕೆ, ಸೊ ಇದರಲ್ಲಿ ಒಂದು ಮೇಜರ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ಎಲ್ರಿಗೂ ಫ್ರೆಂಚ್ ಬಿರಿಯಾನಿದು ಒಂದು ಪಾತ್ರ ಗೊತ್ತಿದೆ, ಮಜಲ್ ಮಣಿ ಅಂತ. ಇದರಲ್ಲಿ ಕೂಡ ಒಂದು ಡಿಫ್ರೆಂಟ್ ಶೇಡಲ್ಲಿ ನಿಮ್ಮ ಮುಂದೆ ಬರ್ತೀನಿ, ಮತ್ತೆ ನಿಮ್ಮ ತುಂಬ ಎಂಜಾಯ್ ಮಾಡ್ಸೋಕ್ಕೆ ಬರ್ತೀನಿ. ಸೊ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಧನ್ಯವಾದಗಳು, thank you.
Very nice.
ಸ್ವಲ್ಪ ಮಟ್ಟಿಗೆ ಕಲಾತ್ಮಕ ಚಿತ್ರಗಳಲ್ಲೇ ಕಳೆದು ಹೋಗ್ತಿದ್ದೆ. ಅವ್ರು ಹೇಳಿದಾಗೆ ನಾನು ವಿಜಯ್ ಪ್ರಸಾದ್ ಸರ್ ಬರವಣಿಗೆಯ ದೊಡ್ಡ ಅಭಿಮಾನಿ. ಬಹುಶಃ ಸಿದ್ಲಿಂಗು ಸಿನಿಮಾನ ನಾನು ಮೂರು ಸತಿ ನೋಡಿದ್ದೆ.
Oh, nice.
ನಾನು ಆ ಸಿನಿಮಾನ ತುಂಬ ಇಷ್ಟಪಟ್ಟವಳು. ನಂತರದಲ್ಲಿ ಅವರ ಎಲ್ಲ ಸಿನಿಮಾಗಳು, ನೀರು ದೋಸೆ, ಆಮೇಲೆ ಎಲ್ಲೋ ಒಂದೆರಡು ಮೂರು ಸಿನಿಮಾಗಳಲ್ಲಿ ನನ್ನ ನೆಚ್ಚಿನ ಬರಹಗಾರ ಅಥವಾ ನಿರ್ದೇಶಕ ಕಳೆದೋಗಿದ್ರೇನೋ ಅಂತ ಅನಿಸ್ತಿತ್ತು ನನಗೆ. ಸೊ ಸಿದ್ಲಿಂಗು ಭಾಗ ಎರಡರ ರೀಡಿಂಗ್ ಯಾವಾಗ ಕೊಟ್ಟರು ಮತ್ತೆ ವಿಜಯ್ ಪ್ರಸಾದ್ ಸರ್ ಈಸ್ ಬ್ಯಾಕ್. ಹಾಗಾಗಿ ಅವರ ಈ ಸಿನಿಮಾದಲ್ಲಿ ಒಂದು ಒಳ್ಳೆಯ ಪಾತ್ರವನ್ನು ಮಾಡೋದಕ್ಕೆ ಬಹಳ ಸಂತೋಷ ಆಗ್ತದೆ. ಎಸ್ಪೆಷಲಿ ರಂಗಭೂಮಿ ನಟರಿಗಂತೂ ಹಬ್ಬ ಅಂತ ಅನ್ನೋ ಥರದ ಪಾತ್ರಗಳನ್ನು ಸೃಷ್ಟಿ ಮಾಡಿದ್ದಾರೆ. Thanks ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ. ಆ್ಯಂಡ್ ಮಾದ ಲೂಸ್ ಮಾದ <laughs> ಯೋಗೀಶ್ ಅವರ ಅಭಿಮಾನಿ ಕೂಡ ನಾನು. ಆ್ಯಂಡ್ ಸೋನು ಎಲ್ಲರ ಜೊತೆ ನನ್ನ ಕೆಲಸ ಮಾಡೋಕ್ಕೆ ಸಿಕ್ಕಿರೋದು ಭಾಳ ಸಂತೋಷ. Thank you.
Sidlingu two ಶುರುವಾಗ್ತಿರೋದು ಒಂದು ಇಂಡಸ್ಟ್ರಿ ಖುಷಿ ಪಡುವಂಥ ವಿಚಾರ. ಹನ್ನೆರಡು ವರ್ಷಗಳ ನಂತರ ಮತ್ತೆ ನಾನು ವಿಜಯ್ ಪ್ರಸಾದ್ ಸರ್ ಒಟ್ಟಿಗೆ ಕೆಲಸ ಮಾಡೋ ಒಂದು ಅವಕಾಶ. ಆ ಸಿದ್ಲಿಂಗು ಟೂನಲ್ಲಿ ಸಾಹಿತ್ಯದ ಮುಖಾಂತರ ಶುರುವಾದ ನನ್ನ ಜರ್ನಿ ಎಲ್ಲೆಲ್ಲೋ ಓಡುವ ಮನಸ್ಸಿನ ಮುಖಾಂತರ ಇಲ್ಲಿವರೆಗೂ ನನ್ನ ಓಡಿಸ್ಕೊಂಬಂದಿದೆ. ನನ್ನ ಮತ್ತು ಅನೂಪ್ ನಿಶ್ಚಯಳಿನ ಕಾಂಬಿನೇಷನಲ್ಲಿ ಏನು ಆ ಸಿನಿಮಾದಲ್ಲಿ ಒಂದು ಜಾದು ಸಂಭವಿಸಿತ್ತು, ಆ ಒಂದು ಜಾದು ಈ ಸಿದ್ಲಿಂಗು ಟೂ ಸಿನಿಮಾದಲ್ಲೂ ಕೂಡ ಇರುತ್ತೆ ಅಂತ ನಂಬಿ ವಿಜಯ್ ಪ್ರಸಾದ್ ಸರು ನಮ್ಮ ಗುರುಗಳು ನಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮುಖ್ಯವಾಗಿ ಇನ್ನೊಂದು ವಿಷಯ ಹೇಳಬೇಕು ಅಂತಂದರೆ, ನನ್ನ ಸಾಹಿತ್ಯದ ಜರ್ನಿ ಶುರುವಾಗಿದ್ದು ಯೋಗಿ ಒಟ್ಟಿಗೆ. ಇವನು ಮೊದಲು ಮೊದಲನೇ ಸಾಂಗು ನಂದೇ ಲೋಕ ನಾನೇ ಮಾಲೀಕ ಸಾಂಗ್ ಬರೆದಿದ್ದು ನಾನೇ. ಅಲ್ಲಿಂದ ಶುರುವಾದಂಥದ್ದು ಇಲ್ಲಿವರೆಗೂ ಜೊತೆಗೆ ಇದ್ವಿ. ಸೊ ಇವೇನು ಏನಂತಂದರೆ, ಇವತ್ತಿನ ಇಂಡಸ್ಟ್ರಿಯ ಮಾರುಕಟ್ಟೆಯಲ್ಲಿ ಈ ಥರದ ಒಂದು ಕಾಂಬಿನೇಷನ್ನು ಒಂದಾಗಬೇಕಾಗಿತ್ತು, ಅದು ಆಗಿದೆ ಕೂಡ. ಸಿದ್ಲಿಂಗು ಮತ್ತು ನೀರ್ದೋಸೆ ಮುಖಾಂತರ ಏನು ಗೆಲುವಿನ ಅಭಿಯಾನವನ್ನು ನಮ್ಮ ವಿಜಯ್ ಪ್ರಸಾದ್ ಸರ್ ಶುರು ಮಾಡಿದರು, ಆ ಒಂದು ಅಭಿಯಾನ ಇದ್ರ ಮುಖಾಂತರ ಮತ್ತೆ ಪ್ರಾರಂಭ ಆಗುತ್ತೆ. ಇನ್ನೊಂದು ಮುಖ್ಯವಾದ ವಿಷಯ ಏನಂತಂದರೆ, ಈ ಒಂದು ಅಭಿಯಾನಕ್ಕೆ ನಮ್ಮ ಸಜ್ಜನ ನಿರ್ಮಾಪಕರಾದಂಥ ಶ್ರೀಹರಿ ಸರ್ ಕೈ ಜೋಡಿಸಿದ್ದಾರೆ. ಅವ್ರಿಗೂ ಕೂಡ ಈ ಸಿನಿಮಾ ಒಂದೊಳ್ಳೆ ದೊಡ್ಡ ಹಿಟ್ಟನ್ನು ಕೊಡಲಿ ಅಂತ ಈ ಮುಖಾಂತರ ನಾನು ಕೇಳ್ಕೊತೀನಿ. ಸೊ ಎಲ್ರಿಗೂ ನನ್ನ ಕಡೆಯಿಂದ thanks.
Thank
ನಿರ್ದೇಶನ ತಂಡದಲ್ಲಿದ್ದಾರೆ, ಸಹಾಯಕರಾಗಿದ್ದಾರೆ, ಮತ್ತೆ ಒಂದು ಒಂದು ಮುಖ್ಯವಾದ ಪಾತ್ರವನ್ನು ಮಾಡ್ತಾ ಇದ್ದಾರೆ. ಮತ್ತೆ ನಾನು ಮತ್ತೆ ಯೋಗಿ ಸರು ಮತ್ತೆ ಇವರು ಮೂರು ಜನ ಕೋ ಪ್ರೊಡ್ಯೂಸರ್ಸ್ ಅನ್ನಲ್ಲ, ನಮ್ಮ ಮೂವರಲ್ಲಿ ಇವರು ಕೂಡ ಒಬ್ರು. ಇದು ಹೊಸ ಪ್ರಯಾಣ, ಹೊಸ ಬದುಕು, ಒಳ್ಳೇದಾಗ್ಲಿ.
ಹೊಸ ಅಧ್ಯಾಯ.
ಸಿದ್ಲಿಂಗು ಪಾರ್ಟ್ ಒನ್ನಲ್ಲಿ ಒಳ್ಳೆ ಒಂದು ಪಾತ್ರ ಕೊಟ್ಟಿದ್ದರು ನನಗೆ. ಸೆಕೆಂಡ್ ಪಾರ್ಟಲ್ಲಿ ನಾನು ಇರಲ್ಲ ಅಂತ ತಿಳ್ಕೊಂಡಿದ್ದೆ, ಹೀರೋ ಹೀರೋಯಿನ್ ಬಿಟ್ಟು ಬೇರೆ ಎಲ್ಲ ಬೇರೆ ಆಗ್ತಾರಂತ. ಇದರಲ್ಲಿ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಅಣಕಲ್ ಆರ್ಮುಗಂ ಇದ್ರ
ಹೆಸರು ಹೇಳ್ಬೇಡಿ, ಯಾರ್ದು ರಿವೀಲ್ ಮಾಡ್ತಾ ಇಲ್ಲ.
ಬಟ್ ಸಾರ್ ಏನು ಮಾಡಿದ್ರು ಅದರಲ್ಲಿ ನಾನು ಒಂದು ಪಾತ್ರ ಮಾಡೇ ಮಾಡ್ತೀನಿ ಸರ್. ಎಲ್ಲರೂ ಹೇಳೋರು ಆಸ್ಥಾನ ಕಲಾವಿದ ಅಂತ, ಅವ್ರಂಗೆ ಮಾಡ್ಕೊಂಡು ಹೋಗ್ತಾರೆ. ಅದಕ್ಕೆ ತುಂಬ ಧನ್ಯವಾದಗಳು. ಈ ಸಿದ್ಲಿಂಗು ಪಿಕ್ಚರು ಒಂದು ಹಂಡ್ರೆಡ್ ಡೇಸ್ ಓಡಬೇಕಂತ ನನ್ನ ಆಸೆ.
ಅಯ್ಯೋ ಸರ್, ಇವಾಗ ಹಂಡ್ರೆಡ್ ಡೇಸ್ ಆದ್ರೆ ಅದೇ ದೊಡ್ಡದು.
ಓಡಲೇ ಅಷ್ಟು ಓಡಿದ್ರೆ ಅಷ್ಟು hundred days thousand hundred days ಓಡಲೇಬೇಕು.
ಅದೇ ಅದ್ಭುತ ಅದು.
ನೆಕ್ಸ್ಟ್ ಮೀಟಿಂಗ್ನಲ್ಲಿ ನಿಮ್ಮೆಲ್ಲರೂ ನಾನು ಹಾರಾಕಿ ನಮಸ್ಕಾರ ಮಾಡ್ತೀನಿ.